ವಿಭಾಗದ ಅಧ್ಯಕ್ಷರು ಮತ್ತು ಬೆಂಗಳೂರು ನಗರದ ಚುನಾವಣಾಧಿಕಾರಿ ಆಗಿರ್ತಕ್ಕಂಥ ಶೈಲಜಾರಾವ್ ಅವರೇ, ಮತ್ತೋರ್ವ ಪಕ್ಷದ ಹಿರಿಯ ನಾಯಕರು, ಪಕ್ಷದ ಆಗುಹೋಗುಗಳು ನೋಡ್ತಕ್ಕಂತಹ ಬೆಂಗಳೂರಿನ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀ ರಮೇಶ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂತಹ ಯಶವಂತಪುರ ಕ್ಷೇತ್ರದ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ದೊಡ್ಡ ಬಿದರಕಲ್ ಗ್ರಾಮ ವಾರ್ಡಿನ ಎಲ್ಲ ನಾಯಕರೇ, ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತು ಮಾನ್ಯರಾಗಿರ್ತಕ್ಕಂಥ ಜವರಾಯಗೌಡರು ಒಂದು ವಾರ್ಡ್ ಮಟ್ಟದಲ್ಲಿ ಒಂದು ಉತ್ತಮವಾದ ಒಂದು ಸಭೆಯನ್ನೇ ಆಯೋಜನೆ ಮಾಡಿದ್ದಾರೆ. ಈ ಸಭೆಯಲ್ಲಿ ಪಕ್ಷದಲ್ಲಿ ಸಕ್ರಿಯವಾಗಿರ್ತಕ್ಕಂತಹ ಪ್ರಮುಖರು, ಮುಖಂಡರು ಇವರನ್ನು ಸೇರಿಸಿ ಪಕ್ಷದಲ್ಲಿ ಯಾವ ರೀತಿಯಾಗಿ ಪಕ್ಷವನ್ನು ಬಲವರ್ಧನೆಗೊಳಿಸಬೇಕು ಮತ್ತು ಸಂವರ್ಧನೆಗೊಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಕೂಡ ಈ ಸಮಾವೇಶವನ್ನು ಆಯ್ಕೊಂಡಿದ್ದಾರೆ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಾಗಿದೆ, ಪಕ್ಷವನ್ನು ಕೆಳಮಟ್ಟದಿಂದ ಕಟ್ಟಿ ಬೆಳೆಸಿದಂತಹ ನಮ್ಮ ಪಕ್ಷದ ವರಿಷ್ಠರು, ದೇಶದ ಮಾಜಿ ಪ್ರಧಾನಿಗಳು ಮತ್ತು ನಮ್ಮೆಲ್ಲರ ಚೇತನ ಮೂರ್ತಿ ಹೇಳ್ತಕ್ಕಂಥ ದೇವೇಗೌಡರು, ಅದೇ ರೀತಿಯಾಗಿ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ಸುಧಾರಣೆ ತಂದಂತಹ ಜನಪ್ರಿಯ ಮುಖ್ಯಮಂತ್ರಿಗಳು, ಇಂದಿನಲ್ಲಿ ಹಿಂದೂ ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೂಡ ಈ ಪಕ್ಷವನ್ನು ಒಂದು ಉನ್ನತ ಮಟ್ಟದಲ್ಲಿ ಬೆಳೆಸಿದ್ದಾರೆ. ಎಲ್ಲ ಒಂದು ಕಡೆ ಕುಮಾರಣ್ಣವರು ಕೇಂದ್ರ ಸಚಿವರಾದಾಗ ಬಹುಶಃ ಪಕ್ಷದ ಬೆಳವಣಿಗೆ ಮತ್ತು ಸಂಘಟನೆಯಲ್ಲಿ ಕುಂಠಿತವಾಗಿದೆ ಅಂತಕ್ಕಂಥ ನಮ್ಮೆಲ್ಲರ ಭಾವನೆ ಇತ್ತು. ಈ ದೃಷ್ಟಿನಲ್ಲಿ ಇಂದು ಪಕ್ಷದ ಸಂಘಟನೆ ಬಲವರ್ಧನೆಗೆ ನಮ್ಮ ಯುವ ನಾಯಕರಾಗಿರ್ತಕ್ಕಂತಹ ನಿಖಿಲ್ ಕುಮಾರಸ್ವಾಮಿಯವರು, ಕುಮಾರಣ್ಣವರು ಈ ಹಿಂದೆ ಮಾಡಿದಂಥ ದೇಶಾದ್ಯಂತ ರಾಜ್ಯಾದ್ಯಂತ ಸಂಚಾರ ಮಾಡಿರ್ತಕ್ಕಂತಹ ಜನತಾ ಜಲಧಾರೆ ಕಾರ್ಯಕ್ರಮ, ಪಂಚರತ್ನ ರಥಯಾತ್ರೆ ಕಾರ್ಯಕ್ರಮ, ಇವುಗಳನ್ನು ಆಧಾರ ಇಟ್ಟುಕೊಂಡು ಜನರೊಂದಿಗೆ ಜನತಾ ದಳ ಅಂತಕ್ಕಂತಹ ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಈಗಾಗಲೇ ಮೊದಲ ಹಂತದಲ್ಲಿ ಸುಮಾರು 60ರಿಂದ 65 ಕ್ಷೇತ್ರಗಳಲ್ಲಿ ರಾಜ್ಯಾದ್ಯಂತ ಪ್ರಚಾರ ಮಾಡಿ ಜನರೊಂದಿಗೆ ಜನತಾದಳ ಈ ಕಾರ್ಯಕ್ರಮದಲ್ಲಿ ಸಮಾವೇಶಗಳನ್ನು ಇದೇ ರೀತಿಯಾದಂತಹ ಏನು ಚೌಟ್ರಿಗಳು ನಡೀತಕ್ಕಂಥ ಸಭೆಗಳನ್ನು ನಡೆಸಿ ಮುಖಂಡರೊಂದಿಗೆ ಚರ್ಚೆ ಮಾಡಿ ಒಂದು ಯುವಶಕ್ತಿಯನ್ನು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಿದ್ದ. ಅದರೊಂದಿಗೆ ಒಂದು ಮಿಸ್ಡ್ ಕಾಲ್ ಕ್ಯಾಂಪೇನ್ ಮಾಡಿ ಸದಸ್ಯತ್ವ ನೋಂದಣಿ ಅಭಿಯಾನ ಮಾಡಬೇಕು ಅಂತಕ್ಕದ್ದನ್ನು ಕೂಡ ಮುಂದೆ ಇಟ್ಕೊಂಡಿದ್ದಾರೆ. ಬಂಧುಗಳೇ, ಇದು ಒಂದು ಭಾಗವಾದರೆ ಪಕ್ಷದ ಸಂಘಟನೆ ದೃಷ್ಟಿಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ ವಾರ್ಡ್ ಮಟ್ಟದಲ್ಲಿ ನಾವು ಸಕ್ರಿಯ ಸದಸ್ಯರು ಮತ್ತು ಪ್ರಾಥಮಿಕ ಸದಸ್ಯರುಗಳನ್ನು ನಾವು ಮಾಡಲೇಬೇಕು. ಇದು ಒಂದು ಸೈನ್ಯ ಇದ್ದಾಗೆ ಎಲ್ಲಿ ಒಂದೊಂದು ವಾರ್ಡ್ನಲ್ಲಿ ಕನಿಷ್ಠ ಪಕ್ಷ ಒಂದು 500ರಿಂದ 1000 ಜನ ಪ್ರಾಥಮಿಕ ಸದಸ್ಯರು, ಒಂದು 500 ಜನ ಸಕ್ರಿಯ ಸದಸ್ಯರಿದ್ದಾರೆ. ಬಹುಶಃ ಇಂತಹ ಸದಸ್ಯರಿಂದ ಪಕ್ಷದ ಏಳಿಗೆಗೆ ಒಳ್ಳೆಯದಾಗ್ತಕ್ಕಂಥದ್ದೇ. ಮುಂದಿನ ದಿನಗಳಲ್ಲಿ ನಾವೇನು ಸದಸ್ಯತ್ವ ನೋಂದಣಿ ಅಭಿಯಾನ ಹೇಳ್ತೀವಿ, ಆ ಕಾರ್ಯಕ್ರಮಗಳನ್ನು ಮುನ್ನಡೆಸ್ಕೊಂಡು ಹೋಗ್ಬೋದು. ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ ಏನಿದೆ, ಚುನಾವಣೆ ಬಂದ ದೃಷ್ಟಿಯಲ್ಲಿ ನಮ್ಗೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ಯಾರು ಮಿಸ್ಡ್ ಕಾಲ್ ಕ್ಯಾಂಪೇನ್ ಕೊಟ್ಟು ಯಾರು ಸದಸ್ಯರಾಗ್ತಾರೆ, ಯಾರು ಕೂಡ ಈ ರೀತಿಯಾಗಿ ಆಕ್ಟಿವ್ ಆಗಿ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಅವರದಾದಂಥ ಕೆಲಸಗಳ ಕಾರ್ಯಗಳಿರ್ತವೆ. ಅವರು ನಮ್ಮ ಪಕ್ಷದ ಅಭಿಮಾನಿಗಳಿರ್ಬೋದು, ಅವರು ನಮ್ಮ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಸಪೋರ್ಟ್ ಮಾಡ್ತಕ್ಕಂಥವ್ರು ಇರ್ಬೋದು. ಈ ದೃಷ್ಟಿಯಲ್ಲಿ ಕೂಡ ಮಾಡಿದ್ದಾರೆ. ನಾನು ಇವತ್ತೊಂದು ಪ್ರಾರಂಭಿಕವಾಗಿ ದೊಡ್ಡ ಬಿದರಕಲ್ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಜವರಾಯಗೌಡರು ಮಾಡಿದ್ದಾರೆ. ಬಹುಶಃ ಈಗಾಗಲೇ 5 ವಾರ್ಡ್ಗಳಿದ್ದಾವೆ ಅಂತ ಕೇಳಿದ್ದೇನೆ. ಈ 5 ವಾರ್ಡ್ಗಳಲ್ಲಿ ಗೌಡ್ರೆ ಇದೇ ರೀತಿಯಾಗಿ ಕೂಡ ಈ ಸದಸ್ಯತ್ವ ನೋಂದಣಿ ಅಭಿಯಾನ ಶುರುವಾಗಲಿ, ಪ್ರಾಥಮಿಕ ಸದಸ್ಯರು, ಸಕ್ರಿಯ ಸದಸ್ಯರಾಗಲಿ, ಒಂದು ವಾರ್ಡ್ ಮಟ್ಟದಲ್ಲಿ ಕೂಡ ಕನಿಷ್ಠ ಪಕ್ಷ ಒಂದು 15 ಜನ ಇರ್ತಕ್ಕಂತಹ ಒಂದು ವಾರ್ಡ್ ಸಮಿತಿಯನ್ನು ಮಾಡಲಿ. ಅದರಲ್ಲಿ ವಾರ್ಡ್ ಅಧ್ಯಕ್ಷರು, ಮತ್ತೆ ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಇರಲಿ. ಇದೇ ರೀತಿಯಾಗಿ 5 ವಾರ್ಡ್ನಲ್ಲೂ ಕೂಡ ಮಾಡಿ ತದನಂತರವಾಗಿ ಕ್ಷೇತ್ರ ಮಟ್ಟದಲ್ಲಿ ಕೂಡ ಕ್ಷೇತ್ರಾಧ್ಯಕ್ಷರು, ಕಾರ್ಯಾಧ್ಯಕ್ಷರುಗಳನ್ನು ಕೂಡ ಮಹಾಪ್ರಧಾನ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಈ ದೃಷ್ಟಿನಲ್ಲಿ ಕೂಡ ಇವತ್ತೇನು ಪ್ರಾರಂಭ ಮಾಡಿದ್ದೀರಿ, ಇನ್ನೂ ಕೂಡ ಮುಂದಿನ 4 ಉಳ್ಕೊಂಡಿರ್ತಕ್ಕಂತಹ ಏನು ವಾರ್ಡ್ಗಳಿದ್ದಾವೆ ಅದರಲ್ಲಿ ಕೂಡ ಇದೇ ಇಂಥ ಕಾರ್ಯಕ್ರಮಗಳನ್ನು ನಡೆಸಿ ಅಲ್ಲಿ ಸಕ್ರಿಯವಾಗಿ ಸದಸ್ಯತ್ವವನ್ನು ನೋಂದಣಿಯನ್ನು ಮಾಡಬೇಕು ಮತ್ತು ಯಾರಿದ್ದಾರೆ ಕಾರ್ಯಕರ್ತರ ನೇಮಕ ಮಾಡಬೇಕಾಗ್ತಕ್ಕಂಥದ್ದೇ. ತದನಂತರವಾಗಿ ವಿಭಾಗವಾರು ಕೂಡ ನೇಮಕ ಮಾಡಬಹುದು. ಇನ್ನು ಮುಂದೆ ಬಹುಶಃ ಈಗ 5 ವಾರ್ಡ್ ಇತ್ತು, ಅದು ಬಹುಶಃ BBMP ಆಗಿದ್ದಾಗ 7 ವಾರ್ಡ್ ಮಾಡಿದ್ರು. ಈಗ ನಾವು ಕೂಡ ನೋಡಿದ್ವಿ, ನಮ್ಮ ಜವರಾಯಗೌಡರು ಕೂಡ ಏನು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಬಿಲ್ ಏನಿತ್ತು ಅದರಲ್ಲೂ ಕೂಡ ಅವರು ಸದಸ್ಯರಾಗಿದ್ದರು. ಅವರ ಪ್ರಕಾರವಾಗಿ ಕೂಡ ಏನು ಇವತ್ತು 5 ಕಾರ್ಪೊರೇಷನ್ ವಿಭಜನೆ ಮಾಡಿದೆ ಸರ್ಕಾರ, ಬಹುಶಃ ಯಶವಂತಪುರ ಕ್ಷೇತ್ರಕ್ಕೆ ಒಂದು 25 ವಾರ್ಡ್ಗಳು ಬರಬಹುದೇನೋ.
ಹೀಗಾಗಿ ಈ ಹಿನ್ನೆಲೆ ಕೂಡ ಜವರಾಯಿಗೌಡರ ನೇತೃತ್ವದಲ್ಲಿ ಮತ್ತು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪ್ರಮುಖರ ಮುಖಂಡರ ನೇತೃತ್ವದಲ್ಲಿ ಕೂಡ ನಾವು ಸಂಘಟನೆಗೆ ಶುರು ಆಗಬೇಕು. ಮುಂಬರ್ತಕ್ಕಂಥ ಚುನಾವಣೆ ಏನಿದೆ, ಈ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಏನಿದೆ, ಇದಕ್ಕೆ ಚುನಾವಣೆ ನಡೆಸ್ತೇವೆ ಅಂತ ಹೇಳಿ ಒಂದು ಅಫಿಡವಿಟ್ ಅನ್ನು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಸರ್ಕಾರ ಕೊಟ್ಟಿದೆ. ಯಾಕೆಂದ್ರೆ ಕಳೆದ 5 ವರ್ಷಗಳಿಂದ ಚುನಾವಣೆ ಆಗಿಲ್ಲ. ಆದ್ದರಿಂದ ಡಿಸೆಂಬರ್ ಅಥವಾ ಜನವರಿ ಚುನಾವಣೆ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇದೆ. ಈ ದೃಷ್ಟಿಯಲ್ಲಿ ಮಾಡಬೇಕು. ಇನ್ನು ಜವರಾಯಗೌಡರ ಮಟ್ಟಿಗೆ ಬಗ್ಗೆ ಹೇಳುವುದಾದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಅವರು ಸಕ್ರಿಯರು, ಯಾವುದೇ ಕೆಲಸವನ್ನು ಕೂಡ ಹಿಡಿದ್ರೆ ಬಿಡೋದಿಲ್ಲ. ಎಲ್ಲ ವಿಷಯಗಳಲ್ಲೂ ಕೂಡ ಅವರಿಗೆ ಪರಿಣತಿ ಇದೆ. ಅದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, BWSSB ಇರ್ಬೋದು, ಬೆಸ್ಕಾಂ ಇರ್ಬೋದು, DC ಆಫೀಸಲ್ಲಿ ಆಗ್ತಕ್ಕಂಥ ಕೆಲಸ ಇರ್ಬೋದು, ತಾಲೂಕು ಆಫೀಸಲ್ಲಿ ಆಗ್ತಕ್ಕಂಥ ಕೆಲಸ ಇರ್ಬೋದು, ಎಲ್ಲವನ್ನು ಚೌಕವಾಗಿ ಮಾಡ್ತಾರೆ. ಆದ್ದರಿಂದ ಕೂಡ ಏನು ಇವತ್ತಿಗೆ ಅಭಿಯಾನ ಹೊಂದ್ಕೊಂಡಿದ್ದೀರಿ, ಇದು ಉತ್ತಮವಾಗಿ ನಡೀಲಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಇಂಥ ಅಭಿಯಾನದಿಂದ ಕೂಡ ಪಕ್ಷ ಸಂಘಟನೆ ಆದ್ರೆ ಮುಂಬರ್ತಕ್ಕಂಥ 2028ಕ್ಕೆ ನಿಜವಾಗಿ ಕೂಡ ಜವರಾಯಗೌಡರು ಈ ಕ್ಷೇತ್ರದಲ್ಲಿ ಗೆದ್ದು MLA ಆಗ್ತಾರೆ, ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವೇಶ ಮಾಡ್ತಾರೆ ಅಂತಕ್ಕಂಥ ಒಂದು ನಾವು ಭರವಸೆ ಇಟ್ಕೊಳ್ಳೋಣ ಅಂತ ಹೇಳ್ತಾ, ಏನು ಇವತ್ತು ಕರೆದು ನಮ್ಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.